Sir, DG ಅವ್ರನ್ನ ಭೇಟಿ ಮಾಡಿದ್ರ ಏನು ಉದ್ದೇಶ, ಏನು ದೂರು ಕೊಟ್ಟಿದ್ದೀರಾ?
ನಾನು ಹೇಳ್ಬಿಡ್ತೀನಿ. ಇವತ್ತು ನಾನು ನಮ್ಮ DG ಅವ್ರನ್ನ ಇವತ್ತು ಭೇಟಿ ಮಾಡಿ ಏನು ಕಳೆದ ಒಂದು ವಾರ 10 ದಿನದಿಂದ ನಡೀತಾ ಇದೆ ಆ ವಿಚಾರದ ಬಗ್ಗೆ ಈಗ ಸಚಿವರು ಅವರು ನಿನ್ನೆ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಿ ಮೊನ್ನೆ ಅವರು ಒಂದು ಲಿಖಿತ ದೂರನ್ನು, ಅಂದರೆ ಹೋಮ್ ಮಿನಿಸ್ಟರ್ಗೆ ದೂರನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತನಿಖೆ ಆಗಬೇಕು, ಇದರಲ್ಲಿ ಹಿಂದೆ ಯಾರೆಲ್ಲ ಇದ್ದಾರೆ ಅವ್ರಿಗೆ ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳಿ ಮೊನ್ನೆ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಸಚಿವರು ಕೊಟ್ಟಿದ್ದಾರೆ. ಇವತ್ತು ನಾನು DG ಅವ್ರಿಗೆ ಹನಿ ಟ್ರ್ಯಾಪ್ ಅಂತ ವಿಚಾರ ಬಂದಂಥ ಸಂದರ್ಭದಲ್ಲಿ ನಾನು ಮುಂಚೆಯಿಂದ ಹೇಳಿದಾಗೆ ನನ್ನ ಮೇಲೇನು ಹನಿ ಟ್ರ್ಯಾಪ್ ಆಗಿಲ್ಲ. ಪ್ರಯತ್ನ ಅಂತ ಹೇಳಿದ್ರೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ಮಾತನ್ನು ನಾನು ನಿಮ್ಮ ಹತ್ರ ಮೊದಲ ಬಾರಿ ಮಾತಾಡಿದಾಗಲೂ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳಿದ್ದೆ. ಅಂದರೆ ಇವತ್ತು ನಾನು ನನ್ನ ದೂರು ಕೊಟ್ಟಿರುವಂಥದ್ದು ನನಗೆ ಕಳೆದ ನವೆಂಬರ್ 16ನೇ ತಾರೀಕು ನನ್ನ ಮಗಳು ಬರ್ಡೇ ನಡೆಯುತ್ತೆ. ಆ ಮಗಳು ಬರ್ಡೇ ನಡೆಯೋ ಸಂದರ್ಭದಲ್ಲಿ ಮನೆಗೆ ಏನು ಶಾಮಿಯಾನ ಹಾಕಕ್ಕೆ ಬರ್ತಾರೆ ಒಂದು ದಿನದ ಹಿಂದೆ,
ಡೇಟ್ ನವೆಂಬರ್
16 ಮಗಳು ಬರ್ಡೇ ಇರುತ್ತೆ. ಒಂದು ದಿನದ ಹಿಂದೆ ಶಾಮಿಯಾನ ಹಾಕಕ್ಕೆ ಯಾರು ಬರ್ತಾರೆ, ಆ ಶಾಮಿಯಾನ ಹಾಕಕ್ಕೆ ಬಂದಂಥವ್ರು ನನಗೆ ಅಸಲ್ಟ್ ಮಾಡಬೇಕು, ಇಲ್ಲ ಅದೇ ನೀವು ಯಾವ ಹೇಳ್ತಾರೆ ಮರ್ಡರ್ ಮಾಡಬೇಕು, ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ನವೆಂಬರ್ 15ನೇ ತಾರೀಕು ಮನೆಗೆ ಬಂದಿರ್ತಾರೆ. ಬಂದು ಪ್ರಯತ್ನನೂ ಮಾಡಿರ್ತಾರೆ, ಪ್ರಯತ್ನ ಅವ್ರಿಗೆ ಸಕ್ಸಸ್ ಆಗೋದಿಲ್ಲ. ನನಗದು ಜನವರಿಯಲ್ಲಿ ಗೊತ್ತಾಗುತ್ತೆ ಈ ವಿಚಾರ. ಅದು ಹೇಗೆ ಗೊತ್ತಾಗುತ್ತಪ್ಪ ಅಂತ ಹೇಳಿದ್ರೆ, ನನಗೆ ನನ್ನ ಸೋರ್ಸಿಂದ ಒಂದು ವಾಯ್ಸ್ ರೆಕಾರ್ಡ್ ನನಗೆ ಸಿಗುತ್ತೆ. ಆ ವಾಯ್ಸ್ ರೆಕಾರ್ಡಲ್ಲಿ ಏನು ಹೇಳ್ತಾರೆ, ಇದೆಲ್ಲ ಮಾಹಿತಿಗಳು ಬರುತ್ತೆ. ಒಂದಿಬ್ರು ಮೂವರು ಹೆಸರು ಹೇಳ್ತಾರೆ ಆ ವಾಯ್ಸ್ ರೆಕಾರ್ಡಲ್ಲಿ, ತುಮಕೂರು ಅವ್ರದ್ದು ಯಾರ್ದೋ ಒಂದು ಹೆಸರುಗಳು ಹೇಳಿ ಅವ್ರಿಗೆ ಅಕೌಂಟ್ಗೆ 5 ಲಕ್ಷ ದುಡ್ಡು ಬಂದಿದೆ, ಇಂಥ ದಿನಾಂಕ ಮನೆಗೆ ಅವ್ರ ಮಗಳು ಬರ್ಡೇ ದಿವಸ ಒಂದು ದಿವಸದ ಮುಂಚೆ ಶಾಮಿಯಾನ ಹಾಕೋ ವಿಚಾರದಲ್ಲಿ ಬಂದು ಅವ್ರಿಗೆ ಇದು ಮಾಡಬೇಕು, ಅವ್ರ ರಿಸಲ್ಟ್ ಮಾಡಬೇಕು, ಅವ್ರನ್ನ ಮರ್ಡರ್ ಮಾಡಬೇಕು ಅಂತೇಳಿ ಒಂದು ಸುಪಾರಿಯನ್ನು ಕೊಟ್ಟಿರುವಂಥದ್ದು ಆ ಆಡಿಯೋ ರೆಕಾರ್ಡಲ್ಲಿ ಆಗುತ್ತೆ. ಅದು ವಿಚಾರವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೊನ್ನೆ ನಾನು ಭೇಟಿಯಾದಂಥ ಸಂದರ್ಭದಲ್ಲಿ ಗಮನಕ್ಕೆ ತಂದಿದ್ದೆ. ಸೊ ಅವರೂ ಇದನ್ನು ಕರೆಕ್ಟಾಗಿ ಏನೆಲ್ಲ ಮಾಹಿತಿಗಳಿದೆ ಅದನ್ನು ಇನ್ನೂ ಏನೆಲ್ಲ ಇದೆ ಅದನ್ನು ಕಲೆಕ್ಟ್ ಮಾಡಿ DG ಅವ್ರಿಗೆ ಕೊಡು ಅಂತ ಹೇಳಿದರು. ಸೊ
ಟ್ರಾಪ್ ವಿಚಾರವಾಗಿ ದೂರು ಕೊಟ್ಟಿದ್ದೀರಾ ಅಥವಾ ನಿಮ್ಗೆ ಫೋನ್ ಕಾಲ್ಸ್ ಬರ್ತಿದೆ, ಕೊಲೆಗೆ ಸಂಚು ರೂಪಿಸಿದ್ರ ಅನ್ನೋಂಥ ವಿಚಾರವಾಗಿ ದೂರು ಕೊಟ್ಟಿದ್ದೀರಾ?
ಈ ಟ್ರ್ಯಾಪ್ ನನ್ನ ಮೇಲೆ ಆಗೇ ಇಲ್ವಲ್ಲ. ನಾನು ಹನಿ ಟ್ರ್ಯಾಪ್ ಆಗಿದೆ ಅಂತ ನಾನು ಹೇಳಿ, ನಾನು ಫೋನ್ ಕಾಲ್ಸ್ ಬರ್ತಿದೆ ಅಂತ ನಾನು ನಿಮ್ಗೆ ಮುಂಚೆಯಿಂದ
ರಾಜಣ್ಣ ಅವರು ಅವತ್ತು ಸದನದಿಂದ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಹೇಳಿದ್ದು, ನನಗೆ ಮತ್ತು ನನ್ನ ಮಗನಿಗೆ ಇಬ್ಬರಿಗೂ ಕೂಡ ನಿರಂತರವಾಗಿ ಈ ರೀತಿಯ ಪ್ರಯತ್ನಗಳು ನಡೀತಾ ಇತ್ತು ಅಂತೇಳಿ ಹೇಳಿದ್ರು.
ಅದಕ್ಕೆ ಈಗ ರಾಜಣ್ಣವರು ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳಿದರು. ಅವರು ನನಗೆ 2 ಬಾರಿ ಪ್ರಯತ್ನ ಮಾಡಿದ್ರು ಅಂತ ಮಾತನ್ನು ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಮುಂಚೆಯಿಂದಲೂ ನಿಮ್ಮ ಹತ್ರ ಹೇಳ್ತಾ ಇರುವಂಥದ್ದು, ನನಗೆ ಯಾರೂ ಬಂದು ಹನಿ ಟ್ರ್ಯಾಪ್ ಮಾಡೋಕ್ಕೆ ಬಂದಿಲ್ಲ, ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ಮಾತನ್ನು ನಾನು ನಿಮ್ಗೆ ಹೇಳಿದ್ದೆ. ಆದರೆ ನನಗೆ ಆಗ್ತಾ ಇರುವಂಥದ್ದು ಈ ಒಂದು ಏನು, ಈಗ ನಾನು ಆ DG ಅವ್ರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಅದೇನು ರೆಕಾರ್ಡಿಂಗ್ ಇದೆ, ಆ ರೆಕಾರ್ಡಿಂಗಲ್ಲಿ ಏನೆಲ್ಲ ಮಾಹಿತಿ ಇದೆ, ಆ ಮಾಹಿತಿಯನ್ನು
ನೀವು ಹನಿ ಟ್ರ್ಯಾಪ್ ಬಗ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ದೂರು ಕೊಟ್ಟಿಲ್ಲ, ಕೇವಲ ಇದು ಹತ್ಯೆಗೆ ಪ್ರಯತ್ನ ಪಟ್ಟಿರೋ
ನನ್ನ ಹತ್ಯೆಗೆ ಪ್ರಯತ್ನ ಪಟ್ಟಿರೋದನ್ನ ಮಾಹಿತಿಯನ್ನು
ಸರ್ ನೀವು ಹೇಳಿದ್ರಿ
ನಿಮ್ಮ ಕುಟುಂಬಸ್ಥರಿಗೆ ಯಾರಾದ್ರೂ ಹನಿ ಟ್ರ್ಯಾಪ್ ಮಾಡಿದಾರಾ? ಏನು ಅದ್ಬಿಟ್ಟು ಬೇರೆ ಯಾರಿಗಾದ್ರೂ ಹನಿ ಟ್ರ್ಯಾಪ್
ಈಗ ರಾಜಣ್ಣ ಅವ್ರನ್ನ ಹೊರತುಪಡಿಸಿ ಯಾರಿಗಾದ್ರೂ ಪ್ರಯತ್ನಗಳಾಗಿತ್ತಾ?
ಇಲ್ಲ, ಯಾರಿಗೂ ಆಗಿಲ್ಲ, ಯಾರಿಗೂ.
ಸರ್, ಮತ್ತೆ ನೀವು ಹೇಳಿದ್ರಿ ಆಡಿಯೋ ಸಿಕ್ತು ಅಂತ ಹೇಳಿದ್ರು. ಇದು ಒಂದು ನಿಮ್ಗೆ ಆಡಿಯೋ ಸಿಕ್ತು, ನಿಮ್ ಹತ್ಯೆ ಮಾಡಿದ್ರು. ಯಾರು ಆ ರೀತಿ ಪ್ರಯತ್ನ ಮಾಡಿದ್ದು? ಆಡಿಯೋದಲ್ಲಿ ಏನಂತ ಉಲ್ಲೇಖ ಮಾಡಿದಾರೆ? ಯಾರ ಹೆಸರನ್ನಾರು ಬಳಕೆ ಮಾಡ್ಕೊಂಡಿದಾರ?
ಯಾರೋ ಒಂದು 2-3 ಹೆಸರು ಹೇಳಿದ್ದಾರೆ, ಬಟ್ ನನಗೆ ಅದು ಯಾರು ಗೊತ್ತಿಲ್ಲ.
ಏನ್ ಉದ್ದೇಶ ಸರ್?
ಒಂದೆರಡು ಹೆಸರು ಹೇಳಿದಾರಪ್ಪ. ಹೆಸರು ಹೇಳ್ಬೋದು. ಯಾರೋ ಸೋಮ ಅಂತ ಒಂದು ಹೆಸರು ಹೇಳಿದ್ದಾರೆ, ಒಂದು ಭರತ್ ಅಂತ ಏನೋ ಒಂದು ಹೆಸರು ಹೇಳಿದ್ದಾರೆ. ಭರತ್ ಭರತ್ ಒಂದು 2-3 ಹೆಸರು
ಏನು ಉದ್ದೇಶಕ್ಕೆ ಈ ರೀತಿ ಪ್ಲಾನ್ ಮಾಡಿದ್ದಾರೆ?
ಇಲ್ಲ, ಉದ್ದೇಶ ಏನು ಅಂತ ನನಗೆ ಗೊತ್ತಿಲ್ಲ. ಉದ್ದೇಶ ಏನು ಅನ್ನೋದು ನನಗೆ ಗೊತ್ತಿಲ್ಲ.
ಆಡಿಯೋದಲ್ಲಿ ಯಾವುದೇ ರೀತಿ ರೆಕಾರ್ಡ್ ಆಗಿಲ್ಲ.
ಯಾವ್ದೇನಂತ
ಅಂದ್ರೆ ಏನು ಉದ್ದೇಶ?
ಅಂದ್ರೆ ರಾಜಕೀಯವಾಗ, ಬಿಸ್ನೆಸ್ ಆಗ, ಇಲ್ಲ ವೈಯಕ್ತಿಕವಾಗಿ
ನಾನು ಯಾರು ರಿಯಲ್ ಎಸ್ಟೇಟ್ ಮಾಡಲ್ಲಪ್ಪ.
ಸರ್, ಹಾಗಿದ್ರೆ ಪೊಲೀಸ್ ಸ್ಟೇಷನ್ಗೆ ಯಾಕೆ ದೂರು ಕೊಟ್ಟಿಲ್ಲ ಸರ್?
ಜನವರಿಯಲ್ಲಿ ನಿಮಗೆ ಗೊತ್ತಾಗುತ್ತೆ ಆಡಿಯೋ ಬಂದಿದ್ದು, ನಿಮ್ ತಂದೆಯವ್ರದ್ದು ಹಿಂದೆ ಆಗುತ್ತೆ. ಬಟ್ ತುಂಬಾ ಲೇಟ್ ಮಾಡ್ತೀರಿ.
ಯಾಕೆ ಪೊಲೀಸ್ ಸ್ಟೇಷನ್ ಇಲ್ಲಿವರೆಗೂ ದೂರು ಕೊಟ್ಟಿಲ್ಲ ಸರ್?
ದೂರ್ ಕೊಡೋದಕ್ಕೆ ತುಂಬಾ ಲೇಟ್ ಮಾಡ್ತೀರಿ ಯಾಕೆ ಅಂತ? ರಾಜ್ಯದ ಮಂತ್ರಿ ಮತ್ತೆ MLCಗಳು ಇಷ್ಟು ನಿಧಾನ ಆಗುವಂತ ಕಾರಣ ಏನು?
ಜನವರಿಯಲ್ಲಿ ಇದು ನನಗೆ ಮಾಹಿತಿ ಬರುವಂಥ, ನಾನು ಫಸ್ಟು ಸ್ವಲ್ಪ ಇದೇನೋ ಯಾರೋ ಮಾಡ್ತಿದ್ದಾರೆ ಸುಮ್ಮನೆ ತಮಾಷೆಗೆ ಅಂತ ಅಂದ್ಕೊಂಡೆ. ಬಟ್ ಇದು ಬೇರೆ ಬೇರೆ ರೀತಿಯಲ್ಲಿ ಇದು ಬೆಳವಣಿಗೆ ನಡೀತಾ ಇದೆ, ಬೇರೆ ಬೇರೆ ರೀತಿ ಬೆಳವಣಿಗೆ ನಡೀತಾ ಇದೆ.
ಸೊ ಗೃಹ ಸಚಿವರ ಹತ್ರ ಹೋದಾಗ ಮನವಿ ಕೊಡ್ತಾ ಇದ್ದೀನಿ, ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ, ಕೇವಲ ಯಾವುದೋ ಒಂದಷ್ಟು ಫೀಚರ್ಸ್ ನ ಹೇಳ್ಬಿಟ್ಟು ಈ ರೀತಿ ಬಂದಿದ್ರು ಅಂತೇಳಿ ಅನುಮಾನ ವ್ಯಕ್ತಪಡಿಸಿ. ಈಗ ನೀವು ಕೊಲೆ ಬೆದರಿಕೆ ಅಂತ ಬಂದಿದ್ದೀರಾ. ಬ್ಯಾಕ್ ಟು ಹನಿ ಟ್ರಾಪ್ ವಿಚಾರಕ್ಕೆ ಹೋದ್ರೆ ಯಾರು ಮಾಡಿದ್ದು ಏನು ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ ಸರ್.
ಈಗ ಅದಕ್ಕೆ ಈಗ ನನ್ನ ಇವತ್ತಿಂದ ಅವರು CID ಕೊಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇವತ್ತು CID ಅವರು ಮನೆ ಹತ್ರ ಹೋಗಿದ್ರು, ಮಾಹಿತಿ ಮನೆ ಹತ್ರ ಹೋಗಿ ಅಲ್ಲಿ ಇದ್ದಂಥ ಯಾರು ಮನೆ ಸ್ಟಾಫ್ ಇದ್ದಾರೆ ಅವ್ರಿಗೆ ಯಾರ್ಯಾರು ಬಂದಿದ್ರು ಏನು ಅಂತ ಇವತ್ತು ಆಲೇ ಅವರು ಇವತ್ತು ತನಿಖೆ ಪ್ರಾರಂಭ ಮಾಡಿದ್ದಾರೆ.
CID ಕೊಟ್ಟಿದ್ರು.
ಏನು ಗೌರ್ಮೆಂಟ್ ಗೆಸ್ಟ್ ಹೌಸ್ ಇದೆ ಜೈಮಾಲ್ ರೋಡಲ್ಲಿ, ಅಲ್ಲಿಗೆ ಇವತ್ತು CID ಹೋಗಿ ಇವತ್ತು ಅಲ್ಲಿರುವಂಥ ಮನೇಲಿ ಯಾರೆಲ್ಲ ಕೆಲಸದವರು ಇದ್ದಾರೆ ಅವ್ರನ್ನೆಲ್ಲ ಯಾರು ಬರ್ತಾ ಇದ್ದಾರೆ ಏನು ಅಂತ ಇವತ್ತು ತನಿಖೆ ಪ್ರಾರಂಭ ಮಾಡಿದ್ದಾರೆ ಅಂತ ಮಾಹಿತಿ ನಮಗೆ.
ಹನಿ ಟ್ರಾಪ್ ಆದ್ರೂ ಹೇಳೋಕ್ಕಾಗಲ್ಲ, ಆದ್ರೆ ಕೊಲೆ ಬೆದರಿಕೆ ಏನಾದ್ರೂ ಹೇಳ್ಬೋದಲ್ಲ ಸರ್, ಯಾರ ಮೇಲೆ ಅನುಮಾನ ಇದೆ ಅಂತ?
ಯಾರ ಮೇಲೆ ಅನುಮಾನ ಅಂತ ಹೆಂಗೆ ಹೇಳಪ್ಪ? ಯಾರೇನಾದ್ರು ಹೆಸರು ಇದೆಯಾ? ಯಾರು ಹೆಸರು ಹೇಳಿದ್ದಾರೆ? ಹೆಸರು ಹೇಳಿದ್ರೆ ನಾನು ಹೇಳ್ತೀನಿ.
CID ತನಿಖೆಗೆ ಯಾರು
ತಂದೆಯವರು ಕೊಟ್ಟಿರೋದು ಹನಿ ಟ್ರ್ಯಾಪ್ ಬಗ್ಗೆ, ನೀವು ಕೊಟ್ಟಿರೋದು ಕೊಲೆ ಪ್ರಯತ್ನ.
ಕೊಲೆ ಬೆದರಿಕೆ.
ಸರ್, ಮತ್ತೆ ಇನ್ನೊಂದು ಪ್ರಮುಖವಾಗಿ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧ
ಅದನ್ನ ಈಗ ಏನು ಕಂಪ್ಲೇಂಟ್ ನಾಳೆ SP ಅವ್ರಿಗೆ ಕೊಡ್ತೀನಿ. ಅದನ್ನ ಅವ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಬೇರೆ ಏನೆಲ್ಲ ಅದರೊಳಗಡೆ ನನಗೆ ಇನ್ನೂ ಮಾಹಿತಿಗಳಿದೆ, ಅದನ್ನು ನಾನು ಇನ್ವೆಸ್ಟಿಗೇಷನಲ್ಲಿ ಹೇಳ್ತೀನಿ ಅಂತ ಮಾತು.
ಅಂದ್ರೆ ಈಗ ಸರ್, ನೀವು ಮತ್ತೆ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತಿದ್ದೀರಾ ನಾಳೆ?
ನಾಳೆ ಹೋಗಿ SP ಆಫೀಸಲ್ಲಿ SP.
Audio ಸಿಕ್ತು ಅಂತ ಹೇಳಿದ್ರೆ ಯಾರ ಮೂಲಕ ಸಿಕ್ತು, ಯಾರು?
ಯಾರು ಮಾತಾಡಿದ್ದಾರೆ ಅದರಲ್ಲಿ? ಯಾರ್ಯಾರು ಮಾತಾಡಿದ್ದಾರೆ?
ಯಾರು ಮಾತಾಡಿದಾರೆ ಅಂತ ನನಗೆ ಗೊತ್ತಿಲ್ಲ.
ನೆಕ್ಸ್ಟ್ ವಾಟ್ಸಪ್ ಆಡಿಯೋನ ಅದು, ಇಲ್ಲ ಒನ್ ಕನ್ವರ್ಸೇಷನ್, ಇಲ್ಲ ಟೂ ಕನ್ವರ್ಸೇಷನ್?
ಎರಡು ಕನ್ವರ್ಸೇಷನ್.
ಎರಡು ಇಬ್ರು ಮಾತಾಡಿದ್ರು.
ಇಬ್ಬರು ಮಾತಾಡಿರೋ.
ಯಾವ ಶಾಮಿಯಾನ ಅದು? ಎಲ್ಲಿಂದ ಬಂದಿದೆ?
ಮನೆಗೆ ಕಾರ್ಯಕ್ರಮ ಅದು.
ಸರ್, ಅಲ್ಲ, ಎಲ್ಲಿಗೆ ಈಗ ನಿಮ್ಮ
ಸರ್, ಯಾರು ಶಾಮಿಯಾನ ಬುಕ್ ಮಾಡಿದವ್ರು ಯಾರು ಸರ್?
ಯಾವ ಶಾಮಿಯಾನ ಅದು?
ಸರ್, ಅವ್ರನ್ನ ಯಾರು ಬುಕ್ ಮಾಡಿದ್ರು ಅಂತ ನಿಮ್ಗೆ ಪರಿಚಯಸ್ಥರೇ ಮಾಡಿದ್ರ ಅಥವಾ ನೀವು ಮಾಡಿದ್ರ?
ಪರಿಚಯಸ್ಥರು ಯಾವಾಗಲೂ ಹಾಕುವಂಥದ್ದು ಶಾಮಿಯಾನ. ಯಾರು ಮುಂಚೆ ನಮ್ಗೆ ಇಷ್ಟು ವರ್ಷದಿಂದ ಹಾಕ್ತಾರೆ ಅವ್ರಿಗೆ ಹೇಳೋದು.
ಯಾರು ಅವರು?
ಶಾಮಿಯಾನದಲ್ಲಿ ಕೆಲಸ ಮಾಡುತ್ತೀವಿ ಅಂತ ಬಂದಿರುವಂಥವ್ರು, ನಾವು ಶಾಮಿಯಾನದವರು ಅಂತ ಬಂದಿರುವಂಥದ್ದು. ಅವ್ರಿಗೂ ಶಾಮಿಯಾನದವ್ರಿಗೆ ಏನು ಸಂಬಂಧ ಇರೋದಿಲ್ಲ. ಅವ್ರು ಬಂದಿರುವಂಥದ್ದು ನಾವು ಶಾಮಿಯಾನ ಕೆಲಸದವರು.
ವಿಚಾರಿಸಿದ್ರ?
ನಿಮ್ ಪ್ರಕಾರ ಎಷ್ಟು ಜನ ಬಂದಿದ್ರು ಸರ್ ಅವತ್ತು?
ಶಾಮಿಯಾನ ಅಂದಾಗ ಯಾರ್ಯಾರು ಬಂದಿರ್ತಾರೆ ಏನು ಅಂತ ಗೊತ್ತಿರುತ್ತೆ, ಓನರ್ ಗೊತ್ತಿರುತ್ತೆ, ಯಾರು ಕಳ್ಸ್ಕೊಟ್ಟಿರ್ತಾರೆ. ಬೇರೆ ಯಾರಾದ್ರೂ ಅನ್ನೋನ್ ಪರ್ಸನ್ ಬಂದಿದ್ರು, ಅದ್ರ ಬಗ್ಗೆ ಏನಾದ್ರು ವಿಚಾರಿಸಿದ್ರ ಶಾಮಿಯಾನ?
ನೋಡೋಣ, ಈಗ ಮನೆಯಲ್ಲಿ ಅದು CC camera ಇದೆ. CC ಕ್ಯಾಮ್ರಾದಲ್ಲಿ ಚೆಕ್ ಮಾಡೋಕೆ ನಾನು ಹೇಳಿದ್ದೀನಿ. ಸೊ ಅದರಿಂದ ಅದು ಯಾರು ಅವ್ರು ಬಿಟ್ಟು ಬೇರೆ ಯಾರಾದ್ರು ಬಂದಿದ್ರೆ ನಾನು ಅದನ್ನ ಇನ್ವೆಸ್ಟಿಗೇಷನ್ ಹೇಳಿದ್ರೆ ಅವರು ಮಾಡ್ತಾರೆ. ನನಗೇನು ಮಾಹಿತಿ ಇಲ್ಲ.
ಅಂದಾಜು ಎಷ್ಟು ಜನ ಅವತ್ತು ನಿಮ್ಗೆ ಅನುಮಾನಾಸ್ಪದವಾಗಿದ್ರು?
ಇಬ್ರು ಅಂತ ಹೇಳಿದ್ರು.
ಇಬ್ಬರ ಸರ್?
ನನಗೆ ಅನುಮಾನ ಸಹ ಏನಿಲ್ಲ, ಬಟ್ ಇಬ್ರು ಬಂದಿದ್ರು ಅಂತ ಆ ಒಂದು ಆಡಿಯೋದಲ್ಲಿ ಇದೆ.
ಸರ್, ನಿಮ್ಮ ತಂದೆಯವರು ಹನಿ ಟ್ರಾಪ್ ಬಗ್ಗೆ ಹೇಳ್ತಿದ್ದಾರೆ, ತಾವು ಈಗ ಕೊಲೆ ಬೆದರಿಕೆ ಬಗ್ಗೆ ಹೇಳ್ತಿದ್ರ. ಕೆಲವೊಂದಷ್ಟು ಜನ ಫೋನ್ ಕದ್ದಾಲಿಕೆ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅದ್ರ ಅನುಮಾನನೂ ಇದೆಯಾ?
ಎಲ್ಲ ಗಾಳಿಲಿ ಗುಂಡು ಹೊಡಿತಾ ಇದೀರಾ ಅನ್ನಿಸ್ತಾ ಇದೆ ನಮ್ಗೆ.
ಸರ್, ಇನ್ನೊಂದು ಸರ್.
ಸರ್, ಈಗ ಏನಾಗಿದೆ ಅಂದ್ರೆ, ಫಸ್ಟ್ ಒಂದ್ ನಿಮಿಷ, ಫಸ್ಟ್ ಹನಿ ಟ್ರಾಪ್ ಬಂತು. ಹನಿ ಟ್ರಾಪ್ ಆದ್ಮೇಲಿಂದ ರಾಜಣ್ಣ ಅವ್ರು ಕಂಪ್ಲೇಂಟ್ ಕೊಡೋಕೆ ತುಂಬಾ ತಡ ಮಾಡಿದ್ರು. ಅದಾದ್ಮೇಲೆ ಕೇವಲ ಮನವಿ ಅಂತ ಅಂದ್ರು. ಅಲ್ಲ, ಫಸ್ಟ್ ಅಲ್ಲ ಅಲ್ಲ ಫಸ್ಟ್ ಏನ ಹೇಳಿದ್ರು, CCTV ಇದೆ ನಮ್ಮ ಹತ್ರ ಎಲ್ಲ.
ಮತ್ತೆ ಈ ವಿಚಾರವನ್ನ ಮತ್ತೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದೆ, ಅದಾದಮೇಲೆ ಹೋಮ್ ಮಿನಿಸ್ಟರ್ ಅವ್ರಿಗೂ ಗಮನಕ್ಕೆ ತಂದು, ನಾನಿವತ್ತು ಅದೇನೆಲ್ಲ ಆಗಿದೆ ಆ ವಿಚಾರದ ಒಂದು ಆಡಿಯೋ ರೆಕಾರ್ಡ್ ಏನು ನನ್ನ ಹತ್ರ ಇತ್ತು, ಆ ಆಡಿಯೋ ರೆಕಾರ್ಡ್ನ ಇವತ್ತು ನಾನು DG ಅವರು ಕೊಟ್ಟಿದ್ದೀನಿ. ಅವರು ಇದು ಲೋಕಲ್ ನಿಮ್ಮ ಜಿಲ್ಲೆಯಲ್ಲಿ ಆಗಿರೋದ್ರಿಂದ, ನಿನ್ನ ವ್ಯಾಪ್ತಿ, ಮನೆ ಏನು ವ್ಯಾಪ್ತಿ ಬರುತ್ತೆ ಆ ವ್ಯಾಪ್ತಿಯಲ್ಲಿ ಆಗಿರೋದ್ರಿಂದ ಇದನ್ನು ಅಲ್ಲಿ SPಗೆ ಕಂಪ್ಲೇಂಟ್ ಲಾಡ್ಜ್ ಮಾಡು ಅಂತ ಹೇಳಿ, ಅದಕ್ಕೆ SPಗೆ ಏನು ಲಾಡ್ಜ್ ಮಾಡಬೇಕು ಅದನ್ನು ನಾನು ನಾಳೆ ಮತ್ತು ತುಮಕೂರಿನಲ್ಲಿ SP ಅವ್ರಿಗೆ ಭೇಟಿಯನ್ನು ಮಾಡಿ.
ಸರ್, ಈಗ.